ಗೌರಿಬಿದನೂರು ಗೌರಿಬಿದನೂರು ನಗರದ ಕೆಂಪೇಗೌಡ ವೃತ್ತದ ಬಳಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಮೂವರನ್ನ ನಗರ ಠಾಣೆಯ ಪೊಲೀಸರು ಗುರುವಾರ ಬಂಧಿಸಿದ್ದಾರೆ. ಖಚಿತ ಸುಳಿವಿನ ಮೇರೆಗೆ ದಾಳಿ ನಡೆಸಿದ ಪೊಲೀಸರು ಜಿ ಬೊಮ್ಮಸಂದ್ರದ ಇಪ್ಪತ್ತು ವರ್ಷದ ಆಕಾಶ್, ದಿಮ್ಮಘಟ್ಟನಹಳ್ಳಿಯ ಇಪ್ಪತ್ತು ವರ್ಷದ ಪ್ರಜ್ವಲ್ ಮತ್ತು ವಿನಾಯಕ ನಗರದ ಇಪ್ಪತ್ತು ವರ್ಷದ ಶಶಾಂಕ್ ಜಾಧವ್ ರವರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಎಂಟು ಸಾವಿರ ಮೌಲ್ಯದ ಗಾಂಜಾ ಮತ್ತು ಎರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಗಾಂಜಾ ಎಲ್ಲಿಂದ ತರುತ್ತಿದ್ದರು ಎಂಬ ಬಗ್ಗೆ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ ಕುಡಮಲಕುಂಟೆ ಹೆದ್ದಾರಿ ಬಳಿಯ ಮಸೀದಿ ಹಿಂಭಾಗದಲ್ಲಿ ಅಕ್ರಮವಾಗಿ ಮಾರಾಟ ಮಾಡಲು ಗಾಂಜಾ ಸಾಗಿಸುತ್ತಿದ್ದ ಕಲಿನಾಯಕನಹಳ್ಳಿ ಗ್ರಾಮದ ಕೆಜಿ ನರೇಶ್ ಎಂಬುವನನ್ನ ಬಂಧಿಸಿದ್ದು, ಬಂಧಿತನಿಂದ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂಬೈನೂರ ನಲವತ್ತೊಂಬತ್ತು ಗ್ರಾಂ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಗಾಂಜಾ ಮೂಲ ಪತ್ತೆ ಹಚ್ಚಲು ತನಿಖೆ ನಡೆಸಿದ್ದಾರೆ.